Hi friends, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾವು ತಗೋತಾ ಇರುವಂಥದ್ದು ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್ ಏನಿದೆ ಅಂತ ಹೇಳಿ, ನಿಮ್ಮ ಪರ್ಸನ್ನ ಕರೆಂಟ್ ಫೀಲಿಂಗ್ ಏನಿದೆ ಅಂತ. ಓಕೆ ಫ್ರೆಂಡ್ಸ್, ನಿಮ್ಮ ಪರ್ಸನ್ ಯಾರಿದ್ದಾರೋ ಅವರನ್ನು ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಮತ್ತು 30 ಸೆಕೆಂಡ್ಸ್ ಅವ್ರದ್ದು ಏನು ಹೇಳ್ತೀವಿ, ಮೆಡಿಟೇಷನ್ ಮಾಡಿ ಅವ್ರ ಜೊತೆ ಕಳೆದಿರುವಂಥ ಮೂಮೆಂಟ್ಸ್ನ ಪ್ಲೀಸ್ ರೀಕಾಲ್ ಮಾಡ್ಕೊಳ್ಳಿ. ಓಕೆ, ನೋಡೋಣ ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಫೀಲ್ ಮಾಡ್ತಾರೆ ಅಂತ. ಓಕೆ ಓಕೆ ಫ್ರೆಂಡ್ಸ್, ಇದೊಂದು ಕಲೆಕ್ಟಿವ್ ಎನರ್ಜಿ ಆಗಿರುತ್ತೆ. ಪ್ಲೀಸ್ ಮೈಂಡಲ್ಲಿ ಇಟ್ಕೊಳ್ಳಿ, ಇದು ಎಲ್ಲರಿಗೂ ರೆಸೊನೇಟ್ ಆಗಬೇಕು ಅಂತಿಲ್ಲ. ಯಾರ್ಯಾರಿಗೆ ಎಷ್ಟೆಷ್ಟು ರೆಸೊನೇಟ್ ಆಗುತ್ತೋ ಅಷ್ಟನ್ನು ತಗೊಳ್ಳಿ, ರೆಸೊನೇಟ್ ಆಗದಿರೋದನ್ನು ಬಿಟ್ಬಿಡಿ. ಓಕೆ, ಆ್ಯಂಡ್ ಯಾರಿಗಾದ್ರೂ ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ please let me know. WhatsApp number ಇದೆ ಡಿಸ್ಕ್ರಿಪ್ಷನಲ್ಲಿ, ಅದಕ್ಕೆ ಮೆಸೇಜ್ ಮಾಡಿ. ನೀವು ಪೇಮೆಂಟ್ ಮಾಡಿ ನೀವು ಸ್ಕ್ರೀನ್ಶಾಟ್ ಕಳಿಸಿದರೆ ಅಪಾಯಿಂಟ್ಮೆಂಟ್ ಏನಿದೆ ಅಂತ ಹೇಳಿಬಿಟ್ಟು ನಾನು ತೊಗೋತೀನಿ. ಆಫ್ಕೋರ್ಸ್ ತುಂಬ ಬ್ಯುಸಿ ಇದೆ ಸ್ಕೆಡ್ಯೂಲ್, ಸ್ಟಿಲ್ ಮಧ್ಯದಲ್ಲಿ ಯಾವುದಾದ್ರೂ ಫ್ರೀ ಸಿಕ್ಕರೆ ಆ ಒಂದು ಟೈಮಲ್ಲಿ ನಿಮಗೆ ಅಪ್ಡೇಟ್ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಯಾಕಂದರೆ ಯಾರಿಗೂ ಕಾಯಿಸೋದಿಲ್ಲ. ಯೂಶ್ವಲಿ ನಾನು ಎಷ್ಟೆಲ್ಲ ನನ್ನ ಕೈಯಲ್ಲಿ ಕೊಡೋದಕ್ಕಾಗುತ್ತೋ ಅಷ್ಟು ಬೇಗನೆ ನಾನು ರೀಡಿಂಗ್ನ ನಾನು ನಿಮಗೆ ಕೊಡ್ತೀನಿ. ಓಕೆ ಓಕೆ ಫ್ರೆಂಡ್ಸ್, ನಿಮಗೇನಾದರೂ ರೆಮಿಡಿ ಬೇಕು ಅಂತ ಅಂದ್ರೂ ಕೂಡ ಪ್ಲೀಸ್ ಯಾವುದೇ ಒಂದು ಪ್ರಾಬ್ಲಮ್ ಇದ್ರೂ ರೆಮಿಡಿಗೋಸ್ಕರನೂ ನೀವು ಡಿಸ್ಕ್ರಿಪ್ಷನಲ್ಲಿರುವಂತಹ ಒಂದು ನಂಬರ್ಗೆ ನೀವು ಮೆಸೇಜ್ ಮಾಡಿ. ಸ್ವಿಚ್ ವರ್ಡ್ಸ್ ಇದೆ, ಕ್ರಿಸ್ಟಲ್ಸ್ ಇದೆ, ಕ್ರಿಸ್ಟಲ್ ಹೀಲಿಂಗ್ ಇದೆ, ಸ್ವಿಚ್ ವರ್ಡ್ಸ್ ಇದೆ, ಮತ್ತು ಏಂಜಲ್ ಹೀಲಿಂಗ್ ಇದೆ, ಕ್ಯಾಂಡಲ್ ಹೀಲಿಂಗ್ ಇದೆ, not magic ಇದೆ, ಹರ್ಬ್ಸ್ ಇದೆ, ಆಯಿಲ್ಸ್ ಇದೆ, ಎಲ್ಲನೂ ಇದೆ. ಓಕೆ, ಯಾವುದ್ರಲ್ಲಾದರೂ ನಿಮ್ಮ ಒಂದು ಪ್ರಾಬ್ಲಮ್ ಏನಿದೆಯೋ ಅದಕ್ಕೆ ಸೊಲ್ಯೂಷನ್ ಅಂತೂ 100 out of 100 ಇರುತ್ತೆ. ಬಟ್ ಅದನ್ನು ಕೆಲಸ ಮಾಡಬೇಕು ಅಂದರೆ ನಿಮ್ಮದೇ ಒಂದು ಎನರ್ಜಿನಲ್ಲಿ ನೀವಿರಬೇಕು. ಓಕೆ, ನಿಮ್ಮ ಪರ್ಸನ್ ಬಗ್ಗೆ, ನಿಮ್ಮ ಪರ್ಸನ್ ಕರೆಂಟ್ ಫೀಲಿಂಗ್ ಏನಿದೆ ಅಂತ ನೋಡೋಣ. ಓಕೆ ಫ್ರೆಂಡ್ಸ್, ಬನ್ನಿ, ನಿಮ್ಮ ಪರ್ಸನ್ ಅಟ್ ಪ್ರೆಸೆಂಟ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ ಇಟ್ಕೊಂಡಿದ್ದಾರೆ, ಅವ್ರು ನಿಮ್ಮ ಬಗ್ಗೆ ಏನು ಫೀಲ್ ಮಾಡ್ತಾ ಇದ್ದಾರೆ. ಪೋಸ್ಟ್ಪೋನ್ ಮಾಡ್ತಾಯಿದ್ದೀರಾ ಫ್ರೆಂಡ್ಸ್. ನಿಮ್ಮ ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ ಇಟ್ಕೊಂಡಿದ್ದಾರೆ. current feelings, ನಿಮ್ಮ ಪರ್ಸನ್ನ current feelings ಏನಿದೆ ಅಂತ.
Four of Pentacles. ಅಂದರೆ bottom of the deck energy ಏನು ಬಂದಿದೆ ಅಂದರೆ, ನೀವು ಪ್ರತಿಯೊಂದನ್ನು ಹೋಲ್ಡ್ ಬ್ಯಾಕ್ ಮಾಡ್ತಾಯಿದ್ದೀರಾ. ಅಂದರೆ ಏನನ್ನು ಹೇಳ್ಕೋತಾ ಇಲ್ಲ, ಅಥವಾ ಏನು ಇಲ್ಲಿ ಮನಿ ಬಗ್ಗೆ ಮ್ಯಾಟರ್ಸ್ ಇರ್ಬೋದು, ಎಲ್ಲೋ ಒಂದು ಕಡೆ ತುಂಬ ಎಲ್ಲನೂ ಹಿಡಿದಿಟ್ಕೋತಿದ್ದೀರಾ ಅನ್ನೋ ಒಂದು ಫೀಲಿಂಗ್ ಇದೆ. Aloneness, Eight of Pentacles. Aloneness ಅಂದರೆ ಅವರು ತುಂಬ ಅಲೋನ್ ಆಗಿರಬೇಕು ಅಂತ ಅನ್ಕೋತಾ ಇದ್ದಾರೆ. ಅವ್ರಿಗೆ ಅವ್ರ ಜೊತೆನೇ ಇರಬೇಕು, ಅವ್ರ ಜೊತೆನೇ ಸಮಯ ಕಳಿಬೇಕು ಅಂತ ಅನ್ನಿಸ್ತಾ ಇದೆ. ಬೇರೆ ಏನನ್ನೂ ಮಾಡ್ದೇ ಅವ್ರ ಜೊತೆಗೆ ಅವ್ರು ಇರೋದಕ್ಕೆ ಇಷ್ಟಪಡ್ತಾ ಇದ್ದಾರೆ. ಅವ್ರಿಗೆ ಅವರು ಬೇಕಾಗಿದೆ. ಅಂದರೆ ಅವರು ಆ್ಯಕ್ಚುಲಿ ಏನೋ ಒಂದು ಕೆಲಸದಲ್ಲಿ ಇದ್ದಾರೆ, ಆ ಕೆಲಸನ ಅವ್ರು ಮಾಡಬೇಕಾಗಿದೆ. ಅದ್ರ ಬಗ್ಗೆ ಅವ್ರದ್ದು ಕಂಪ್ಲೀಟ್ಲಿ ಟೈಮ್ ಏನಿದೆ ಅದನ್ನು ಅಲ್ಲಿ ಕೊಡ್ತಾ ಇದ್ದಾರೆ. ಅವರು ಬೇರೆ ಯಾವುದೇ ರೀತಿಯಿಂದನೂ ಆ ಒಂದು ಡೆಡಿಕೇಶನ್ ಏನಿದೆ ಆ ಡೆಡಿಕೇಶನ್ನ ಬೇರೆ ಕಡೆ ಕೊಡೋದಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಸೊ that ಅವರು ಕಂಪ್ಲೀಟ್ ಡೆಡಿಕೇಶನ್ ಏನೋ ಒಂದು ಅವರು ವರ್ಕ್ ಮಾಡ್ತಾಯಿದ್ದಾರೆ, ಅಥವಾ ಫೈನಾನ್ಷಿಯಲಿ ಯಾವುದೋ ಒಂದು ಪ್ರಾಜೆಕ್ಟ್ ಮೇಲೆ ಆಗಿರ್ಬೋದು, ಅಥವಾ ಏನೋ ಒಂದು ವರ್ಕ್ ಮಾಡ್ತಾಯಿದ್ದಾರೆ, ಅದ್ರ ಮೇಲೆ ಅವರ ಕಂಪ್ಲೀಟ್ ಕಾನ್ಸಂಟ್ರೇಷನ್ ಈಗ ಸದ್ಯದಲ್ಲಿ ಇದೆ. Oh nice. Integration. And at the same time ಅವ್ರದ್ದು ಒಂದು ಫ್ಯಾಮಿಲಿ ಬಿಸ್ನೆಸ್ ಇರ್ಬೋದು, ತುಂಬ ಒಂದು ಫೈನಾನ್ಷಿಯಲಿ ತುಂಬ ಚೆನ್ನಾಗಿದ್ದಾರೆ. ಅವ್ರದ್ದು ಫ್ಯಾಮಿಲಿನಲ್ಲಿ ಬ್ಯುಸಿಯಾಗಿದ್ದಾರೆ, ಅವ್ರ ಫ್ಯಾಮಿಲಿನಲ್ಲಿ ಪ್ರತಿಯೊಂದು ಇದೆ ಅವ್ರಿಗೆ. ಮೇ ಬಿ ಏನು ಅಷ್ಟು ಕಷ್ಟ ಅನ್ನುವಂತಹ ಒಂದು ಏನಿಲ್ಲ, ಗ್ರೋತ್ ಎಲ್ಲ ಚೆನ್ನಾಗಿದೆ ಅವ್ರಿಗೆ ಅವ್ರದ್ದು. ಅಥವಾ ನಿಮ್ಮ ಬಗ್ಗೆ ಅವ್ರ current feelings ಏನಿದೆ ಅಂದರೆ, ನಿಮ್ಮಲ್ಲಿ ಅದೆಲ್ಲ ಇದೆ. ಸೊ ನೀನು ಫ್ಯಾಮಿಲಿನಲ್ಲಿ ಖುಷಿಯಾಗಿದ್ದೀರಾ, ನಿಮಗೇನು ಕಡಿಮೆ ಇಲ್ಲ, ನೀವು ತುಂಬ ಖುಷಿಯಾಗಿದ್ದೀರಾ, ಸಂತೋಷವಾಗಿದ್ದೀರಾ ಅಂತ ಹೇಳಿ ಅವರು ಫೀಲ್ ಮಾಡ್ತಾಯಿದ್ದಾರೆ. ನೀವು ಅವ್ರನ್ನ ಲೈಫ್ನ ಒಂದು ಅರ್ಧ ಭಾಗ ಅಂತ ಹೇಳಿ ಅವರು ಫೀಲ್ ಮಾಡ್ತಾಯಿದ್ದಾರೆ. ಇನ್ನು ಯಾನ್ ಎನರ್ಜಿ ಅಂತ ಹೇಳ್ತೀವಿ, ಫೆಮಿನೈನ್ ಆ್ಯಂಡ್ ಮಸ್ಕುಲೈನ್ ಎನರ್ಜಿ. ಇಲ್ಲಿ ಒಂದು ಟ್ವಿನ್ ಫ್ಲೇಮ್ ಎನರ್ಜಿ ಇರ್ಬೋದು, ಸೋಲ್ಮೇಟ್ ಇರ್ಬೋದು, ಮ್ಯಾರಿಡ್ ಆಗಿರೋರು ಕೂಡ ಬಂದು ಇಲ್ಲಿ ಒಂದು ರೀಡಿಂಗ್ನ ನೋಡ್ತಾ ಇರಬಹುದು. ಓಕೆ, ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಇರುವಂಥವ್ರು ಈ ರೀಡಿಂಗನ್ನು ನೋಡ್ತಾ ಇರುವಂಥದ್ದು ಇದೆ. ಸೋಲ್ಮೇಟ್ ಎನರ್ಜಿ ಇದೆ. ಓಕೆ, ಆ್ಯಂಡ್ ಈಗೋ ಇದೆ ಕನೆಕ್ಷನಲ್ಲಿ, ತುಂಬಾ ಈಗೋ ಇದೆ. ಒಬ್ಬರು ಮಾತಾಡೋದನ್ನು ಇನ್ನೊಬ್ಬರು ಅಪೋಸ್ ಮಾಡೋದು, ನಾನು ಬಗ್ಗಲ್ಲ ನಾನು ಬಗ್ಗಲ್ಲ ಅನ್ನುವಂಥದ್ದು, ಆ ಥರ ನೀವು ಮಾಡ್ತೀರಾ ಅಂಥೇಳಿ ಅವರು ನಿಮ್ಮ ಬಗ್ಗೆ ಫೀಲ್ ಮಾಡ್ಕೋತಾ ಇದ್ದಾರೆ. ಓಕೆ, ನೀವು ಅವ್ರನ್ನ ಟ್ವಿನ್ ಫ್ಲೇಮ್ ಇರ್ಬೋದು ಅಥವಾ ಸೋಲ್ಮೇಟ್ ಇರ್ಬೋದು ಅಂತ ಹೇಳಿ ಕೂಡ ಅವರು ಅನ್ಕೋತಾ ಇದ್ದಾರೆ.
And awareness and two of pentacles. ಅಂದರೆ ಒಂದು ಏನು ಬ್ಯಾಲೆನ್ಸ್ ಆಗಬೇಕು ಅವ್ರಿಗೆ. ಎರಡು ಕಡೆ ಜಗ್ಲಿಂಗ್ ಇದೆ, ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ. ಒಂದು ಯಾವುದೋ ಒಂದು ಜಡ್ಜ್ ಮಾಡಬೇಕು, ಅದನ್ನು ಯಾವ ಥರ ಜಡ್ಜ್ ಮಾಡಬೇಕು ಅಂತ ಗೊತ್ತಿಲ್ಲ. ಏನೋ ಒಂದು ಕನ್ಫ್ಯೂಷನಲ್ಲಿದ್ದಾರೆ ಅವರು. ಆ್ಯಕ್ಚುಲಿ ಏನೋ ಒಂದು ಡಿಸಿಷನ್ ತೊಗೋಬೇಕಾಗಿದೆ, ಫೈನಾನ್ಷಿಯಲಿ ಇರ್ಬೋದು, ಏನೋ ಒಂದು, ಅದನ್ನು ತೊಗೊಳಕ್ಕೆ ಆಗ್ತಾಯಿಲ್ಲ. ಆ ಒಂದು ಸದ್ಯದ ಪರಿಸ್ಥಿತಿ ಇದೆ. ಆ್ಯಂಡ್ ಅವೇರ್ನೆಸ್ ಇದೆ. ಅವೇರ್ನೆಸ್ ಅಂದರೆ ಅವರನ್ನು ಅವರು ಕಂಡ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಏನಾಗ್ತಿದೆ, ಏನಾಗ್ತಿಲ್ಲ, ನನಗೇನು ಬೇಕು, ಏನು ಬೇಡ, ನನಗೆ ಇದನ್ನು ಮಾಡಲಾ, ಇದನ್ನು ಬೇಡವಾ ಅಂತ. ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಒಂದು ಜಗ್ಲಿಂಗ್ ನಡೀತಾ ಇದೆ. ಓಕೆ, ಒಂದು ಬ್ಯಾಲೆನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಏನನ್ನು ಬ್ಯಾಲೆನ್ಸ್ ಮಾಡೋಕ್ಕಾಗ್ತಿಲ್ಲ. ಸೊ that ಅವರು ಎಲ್ಲ ಒಂದು ಕಡೆ ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಅಂತ ಹೇಳಿದೆ. ಸೊ that ಆ ಕಡೆ ಹೋಗ್ಲಾ ಈ ಕಡೆ ಹೋಗ್ಲಾ ಅಂತ, ನನಗೇನು ಬೇಕು ಏನು ಬೇಡ ಅಂತ ಯೋಚನೆ ಮಾಡುವಂಥ ಪರಿಸ್ಥಿತಿಯಲ್ಲಿರುವಂಥವ್ರು ಕೂಡ ಈ ರೀಡಿಂಗನ್ನು ನೋಡ್ತಾ ಇರ್ಬೋದು ಅಂತ. ಅವರ ಪರ್ಸನ್ ಆ ಥರ ಯೋಚನೆ ಮಾಡುವಂಥ ಅಂತಹ ಒಂದು ಪರಿಸ್ಥಿತಿಯಲ್ಲಿರುವಂತಹ ಕಂಡೀಷನ್ ಇದೆ ಆ ಪರ್ಸನ್. ಓಕೆ, ನನಗೇನು ಬೇಕು ಏನು ಬೇಡ ಅಂತ ಡಿಸೈಡ್ ಮಾಡುವಂಥ ಕಂಡೀಷನಲ್ಲಿ ಇರೋವಂಥದ್ದು. Okay, turning on and nine of pentacles. Independence ಇದೆ, ಸಕ್ಸಸ್ ಇದೆ, ಫೈನಾನ್ಷಿಯಲ್ ಸ್ಟೆಬಿಲಿಟಿ ಇದೆ, ಪ್ರಾಫಿಟ್ ಇದೆ, ವೆಲ್ತ್ ಇದೆ. ಓಕೆ, ಏನು ಹೇಳ್ತೀವಿ, ಸೆಲ್ಫ್ ಡಿಫೆನ್ಸ್ ಎಲ್ಲನೂ ಇದೆ, ಏನೂ ಇಲ್ಲ ಅನ್ನೋಂಗಿಲ್ಲ. ಪ್ರತಿಯೊಂದು ರೀತಿಯಲ್ಲೂ ಖುಷಿ ಇದೆ, ಸಂತೋಷ ಇದೆ, ಎಲ್ಲ ಇದೆ. ಸೊ ಎಲ್ಲ ಒಂದು ಕಡೆ ಅವ್ರು ಯಾವ ಥರ ಫೀಲ್ ಮಾಡ್ತಾಯಿದ್ದಾರೆ ಅಂದರೆ, ನಿಮಗೆ ಎಲ್ಲನೂ ಇರೋದ್ರಿಂದ ನಿಮಗೆ ಜನಗಳು ಏನೇನೋ ಹೇಳ್ಕೊಡ್ತಾ ಇದ್ದಾರೆ. ಸೊ ಎಲ್ಲ ಒಂದು ಕಡೆ ನೀವು ಯಾರ ಮಾತನ್ನು, ಬೇರೆಯವ್ರ ಮಾತನ್ನು ಕೇಳಿಸ್ಕೊತಾ ಇದ್ದೀರಾ. ಅವ್ರ ಸದ್ಯದ ಕರೆಂಟ್ ಫೀಲಿಂಗ್ ಇರೋವಂಥದ್ದು, ನೀವು ಬೇರೆಯವ್ರ ಮಾತು ಕೇಳಿ ಅವ್ರಿಗೆ ಬೆಲೆ ಕೊಡ್ತಾಯಿಲ್ಲ, ಅಥವಾ ಅವ್ರು ಏನು ಹೇಳಿದ್ರು ಕೇಳ್ತಾಯಿಲ್ಲ, ಆ ಥರ ಒಂದು. ಅಂದರೆ ನೀವು ಬೇರೆ ಯಾರದ್ದೋ ಒಂದು ಮೆನಿಪುಲೇಟ್ ಮಾಡ್ತಿದ್ದಾರೆ, ಅದಕ್ಕೆ ನೀವು ಮೆನಿಪುಲೇಷನ್ಗೆ ಒಳಗಾಗ್ಬಿಟ್ಟಿದ್ದೀರಾ ಅಂತ ಹೇಳ್ಬಿಟ್ಟು ಅವ್ರು ಅನ್ಕೋತಾ ಇದ್ದಾರೆ. ನ್ಯೂ ವಿಷನ್ ಎಲ್ಲ ಒಂದು ನೆಕ್ಸ್ಟ್ ಆರ್ಮೆಟ್ ಅಂದರೆ ನೀವು ತುಂಬ ಕೋಲ್ಡ್ ಆಗಿದ್ದೀರಾ, ಏನು ಒಂದನ್ನು ಡಿಸಿಷನ್ ಹೇಳ್ತಾ ಇಲ್ಲ, ನಿಮ್ಮಲ್ಲೇ ನೀವು ನಿಮಗೆ ಏನು ಬೇಕು ಏನು ಬೇಡ ಅಂತ ಕಳೆದು ಹೋಗ್ತಾ ಇದ್ದೀರಾ. ಸೊ that ಎಲ್ಲೋ ಒಂದು ಕಡೆ ಸ್ಪಿರಿಚುವಲ್ ಆಗಿ ಮಾತಾಡುವಂಥದ್ದು ಇರ್ಬೋದು, ನೀವು ಸ್ಪಿರಿಚುವಾಲಿಟಿ ಕಡೆ ಹೋಗ್ತಾ ಇರುವಂಥದ್ದು ಇರ್ಬೋದು, ಅಥವಾ ಅವರು ಸ್ಪಿರಿಚುವಲ್ ಆಗಿರುವಂಥದ್ದು ಇರ್ಬೋದು. ಆ ಥರದಲ್ಲಿ ಅವರು ಇದು ಮಾಡ್ತಾಯಿದ್ದಾರೆ. ಎಲ್ಲೋ ಒಂದು ಕಡೆ ನಿಮ್ಗೆ ನನ್ನ ರೀಡರ್ಸ್ ಯಾರೆಲ್ಲ ನೋಡ್ತಾ ಇದ್ದೀರೋ ಡಿಹೈಡ್ರೇಷನ್ ಆಗ್ತಾ ಇರ್ಬೋದು, ನಿಮಗೆ ಸುಸ್ತಾಗ್ತಿರ್ಬೋದು, ಎಲ್ಲೋ ಒಂದು ಕಡೆ ಹೆಡೇಕ್ ಆಗ್ತಿರ್ಬೋದು ನಿಮಗೆ. Okay, I am feeling that energy. Some of them, ಎಲ್ಲರಿಗೂ ಅಂತ ಹೇಳ್ತಾಯಿಲ್ಲ, ಸಮ್ ಆಫ್ ದೆಮ್ ಯಾರಾದರೂ ಆ ಥರ ಫೀಲಿಂಗಲ್ಲಿ ಇರಬಹುದು. ಆ್ಯಂಡ್ ನೀವು ಯೋಚನೆ ಮಾಡುವಂಥದ್ದು ಅವ್ರು ಯಾವ ಥರ ಫೀಲಿಂಗಲ್ಲಿದ್ದಾರೆ ಸದ್ಯಕ್ಕೆ, ಎಲ್ಲನೂ ವಿಭಿನ್ನವಾಗಿ ನೋಡುವಂಥದ್ದು. ಈಗ ಒಂದು ದೃಷ್ಟಿಯಲ್ಲಿ ಏನು ನೋಡ್ತಾ ಇದ್ದೀವೋ ಅದನ್ನು ಟೋಟಲಾಗಿ ಚೇಂಜ್ ಮಾಡಿ ಇನ್ನೊಂದು ದೃಷ್ಟಿಯಲ್ಲಿ ಅದೇ ಒಂದು, ಈಗ ಒಂದು ಪ್ರಾಬ್ಲಮ್ನ ನಾವು ಒಂದು ದೃಷ್ಟಿಯಲ್ಲಿ ನೋಡ್ತಾ ಇದ್ದರೆ ಇರೋದು ಇನ್ನೊಂದು ದೃಷ್ಟಿ ಇರ್ಬೋದು.
ಓಕೆ, ಆ ಥರ ಏನಾದರೂ ಥಿಂಕ್ ಮಾಡಬೇಕು. ಓಕೆ, ಅವ್ರಿಗೆ ಆ್ಯಕ್ಚುಲಾಗಿ ಎದ್ದು ನಡೆಯೋಕ್ಕಾಗದಿರೋಷ್ಟು ಶಕ್ತಿ ಇದೆ, ಶಕ್ತಿ ಹೋಗ್ಬಿಟ್ಟಿದೆ ಅವ್ರಿಗೆ, ಸುಸ್ತಾಗ್ಬಿಟ್ಟಿದೆ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಬಟ್ ಸ್ಟಿಲ್ ಅವ್ರು ಇನ್ನೊಂದು ವಿಷನಲ್ಲಿ ಅದನ್ನು ನೋಡ್ತಾ ಇದ್ದಾರೆ. ಅವ್ರಿಗೆ ಅಂಥ ಪ್ರಾಬ್ಲಮ್ ಬಂದಿದೆ ಆ್ಯಕ್ಚುಲಿ. ಕೋಲ್ಡ್ ನೇಚರ್ ಆಗಿದ್ದಾರೆ, ಹೋಪ್ಲೆಸ್ ಆಗಿಬಿಟ್ಟಿದ್ದಾರೆ ಆ್ಯಕ್ಚುಲಿ. ಎಲ್ಲೋ ಒಂದು ಕಡೆ ಮಿಸ್ಗೈಡ್ ಆಗಿರುವಂಥದ್ದು, ಬೆಳಕೆ ಎಲ್ಲ ತುಂಬ ಕತ್ತಲೆ ತುಂಬ್ಕೊಬಿಟ್ಟಿದೆ, ನಾನು ಅಲೋನ್ ಆಗಿಬಿಟ್ಟಿದ್ದೀನಿ, ನನ್ನ ಲೈಫಲ್ಲಿ ಏನೂ ಇಲ್ಲ, ನಾನು ಏನು ಮಾಡಲಿ, ನನಗೆ ಯಾರೂ ಸಹಾಯ ಮಾಡೋರಿಲ್ಲ, ಯಾರ ಹತ್ರ ಸಹಾಯ ಕೇಳಲಿ, ನನಗೆ ಸಹಾಯ ಕೂಡ ಎಲ್ಲೂ ಸಿಗೋದೇ ಇಲ್ಲ ಅನ್ನೋ ಒಂದು ನೇಚರಲ್ಲಿ ಇರುವಂಥದ್ದು. ಯಾಕಂದರೆ ಇದು hermit card. Okay, and courage and seven of swords. ಇಲ್ಲ ನೀವು ಅವ್ರಿಗೆ ಮೋಸ ಮಾಡಿರಬೇಕು, ಇಲ್ಲ ಅವರು ನಿಮಗೆ ಮೋಸ ಮಾಡಿರಬೇಕು, ಇಲ್ಲ ಅವರು ನೀವು ಅವ್ರಿಗೆ ಮೋಸ ಮಾಡ್ತಾಯಿದ್ದೀರಾ ಅಂತ ಯೋಚನೆ ಮಾಡ್ತಾಯಿದ್ದಾರೆ. ಎಲ್ಲ ಒಂದು ಕಡೆ ಥರ್ಡ್ ಪಾರ್ಟಿಲಿರ್ಬೋದು, ಯಾರೋ ಒಬ್ಬರು ಥರ್ಡ್ ಪಾರ್ಟಿನಲ್ಲಿ ಇನ್ವಾಲ್ವ್ಮೆಂಟ್ ಇರೋವಂಥದ್ದು ಇರ್ಬೋದು. ಅಂದರೆ ನಿಮ್ಮ ಇಬ್ಬರ ರಿಲೇಷನ್ಶಿಪ್ ಮಧ್ಯೆ ಇನ್ನೊಬ್ಬರು ಇರೋವಂಥದ್ದು. ಓಕೆ, ಇಲ್ಲಿ ಯಾರ ಅವ್ರಿಗೋಸ್ಕರ ನಂಗೆ ಮೋಸ ಮಾಡ್ತವ್ರೆ ಅಂತ ನೀವು ಫೀಲ್ ಮಾಡ್ತಾಯಿರ್ಬೋದು, ಇಲ್ಲ ಅವರು ನಿಮ್ಮನ್ನು ಆ ಥರ ಫೀಲಿಂಗಲ್ಲಿದ್ದಾರೆ. ಓಕೆ, ನೀವೆಲ್ಲ ಅವ್ರಿಗೆ third-party ಸಿಚುವೇಷನಲ್ಲಿ ಆಗ್ತಾಯಿದ್ದೀರಾ, ಮೋಸ ಮಾಡ್ತಾಯಿದ್ದೀರಾ, ನನಗೆ ಗೊತ್ತಾಗಲ್ಲ ಅಂತ ತಿಳ್ಕೊಬಿಟ್ಟಿದ್ದಾರೆ, ನನಗೆ ಗೊತ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಚೀಟಿಂಗ್ ಮಾಡ್ತಾಯಿದ್ದೀರಾ, ನೀವು ಅವ್ರನ್ನು ಬಿಟ್ಬಿಡ್ತಾ ಇದ್ದೀರಾ, ಎಲ್ಲೋ ಒಂದು ಕಡೆ ಸ್ಪೈ ಮಾಡಿಸ್ತಾ ಇದ್ದೀರಾ. ಇಲ್ಲಿ ಸ್ಪೈಯಿಂಗ್ ಎನರ್ಜಿ ಕೂಡ ಇದೆ. ಅಂದರೆ ನೀವು ಆನ್ಲೈನ್ ಇದ್ದೀರಾ, ಆಫ್ಲೈನ್ ಇದ್ದೀರಾ, ನೀವು ಯಾವಾಗ ಬರ್ತೀರಾ ಯಾವಾಗ ಬಿಡ್ತೀರಾ ಅಂತ ಚೆಕ್ ಮಾಡುವಂಥದ್ದು ಕೂಡ ಇದೆ. ಓಕೆ, ಎಲ್ಲ ಒಂದು ಕಡೆ ಬಿಟ್ಟು ಓಡೋಗ್ಬಿಡೋಣ ಅನ್ನೋ ಲೆವೆಲ್ಗೂ ಇರೋವಂಥದ್ದಿದೆ. ಅಂದರೆ ಚೀಟ್ ಮಾಡುವಂಥ ಎನರ್ಜಿ ಇದೆ. ಕರೇಜ್, ಈ ಒಂದು ಸಂಬಂಧದಲ್ಲಿ ಇರಬೇಕು ಅಂದರೆ ಒಂದು ಕರೇಜ್ ಬೇಕು. ಇದಕ್ಕೆ ಯಾವುದೇ ರೀತಿಯಿಂದ ಯಾರಿಂದನೂ ಯಾವುದೇ ರೀತಿ ಸಪೋರ್ಟ್ ಇದಕ್ಕೆ ಸಿಗೋದೇ ಇಲ್ಲ. 100 out of 100 ಯಾವುದೇ ಸಪೋರ್ಟ್ ಈ ಒಂದು ರಿಲೇಷನ್ಶಿಪ್ಗೆ ಸಿಗಲ್ಲ. ಸೊ that ಆ ಒಂದು ಕರೇಜ್ ಬೇಕು ನಿಮಗೆ. ಆ ಕರೇಜ್ ಇಲ್ಲ ಅಂದರೆ ಈ ರಿಲೇಷನ್ಶಿಪ್ಪು ಸಕ್ಸಸ್ ಆಗೋದಿಲ್ಲ. ಆ್ಯಂಡ್ ಎಲ್ಲ ಒಂದು ವಿಷಯಗಳಲ್ಲೂ ಪೋಸ್ಟ್ಪೋನ್ಮೆಂಟ್ ಕಾಣ್ತಾ ಇದೆ, ಪ್ರತಿಯೊಂದು ವಿಷಯನೂ ಪೋಸ್ಟ್ಪೋನ್ ಮಾಡ್ತಾ ಇರುವಂಥದ್ದು. ಓಕೆ, ಹೀಗಾಗೋದನ್ನು ನಾಳೆ ಮಾಡೋದು, ನಾಳೆ ಮಾಡೋದನ್ನು ಇನ್ನೊಂದು ವಾರ ಬಿಟ್ಕೊಂಡು ಮಾಡೋದು, ಮಾಡೋಣ ಬಿಡು, ಯಾವಾಗ ಮಾಡಿದ್ರೇನು, ಮಾಡಬೇಕಲ್ವ, ಮಾಡಿದ್ರಾಯಿತು ಅಂತ ಅನ್ನೋದು, ಆ ಥರ ಒಂದು ಎನರ್ಜಿ ಇದೆ. ಆ್ಯಂಡ್ ಅಂಡರ್ಸ್ಟ್ಯಾಂಡಿಂಗ್ ಯಾವ ಥರ ಅಂತ ಅಂದರೆ ನಿಮ್ಮನ್ನು ನೀವು ಅರ್ಥ ಮಾಡಿಕೊಂಡು ಹೊರಗಡೆ ಬರಬೇಕು. ನಿಮಗೆ ಹಾರಾಡೋ ಶಕ್ತಿ ಇದೆ, ನಿಮಗೆ ಇದನ್ನು ಬಿಟ್ಟು ಬದುಕೋ ಶಕ್ತಿನೂ ಇದೆ, ಬಟ್ ಸ್ಟಿಲ್ your ಏನು ಹೇಳ್ತೀವಿ, ಕೇಜಲ್ಲಿದ್ದೀನಿ, ಬಂದಿ ಆಗ್ಬಿಟ್ಟಿದ್ದೀನಿ ಅಂತ ಫೀಲ್ ಮಾಡ್ತಾ ಇರೋವಂಥ ಒಂದು ಸಿಚುವೇಶನ್ ಇದೆ. Okay, and four of pentacles ಇದೆ. ಇಲ್ಲಿ ಒಂದು ಮನಿ ಪ್ರಾಬ್ಲಮ್ ಇರುವಂಥದ್ದು, ತುಂಬ ಕಂಜೂಸಿ ನೇಚರ್ ಇರುವಂಥದ್ದು, ಖರ್ಚು ಮಾಡೋದು ಹೇಗೆ, ದುಡ್ಡು ಕೊಡೋದು ಹೇಗೆ, ಆ ಥರ ಒಂದು ಇರುವಂಥದ್ದು ಇರಬಹುದು. ಅಥವಾ ಫೀಲಿಂಗ್ಸ್ನ ಹೇಳ್ಕೋದೇನೆ ಎಲ್ಲನೂ ಮುಚ್ಚಿಟ್ಕೊಂಡು ಎಲ್ಲ ನಂದು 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 ಅಂತ ಅನ್ನೋರು ಕೂಡ ಇರ್ಬೋದು. ದುಡ್ಡಿನ ವಿಷಯದವರು ಇರ್ಬೋದು, ಅಥವಾ ಫೀಲಿಂಗ್ ವಿಷಯದಲ್ಲಿರೋರಂಥವ್ರು ಇರ್ಬೋದು. ಸೊ that ಆ ಥರ ಎನರ್ಜಿ ಕೂಡ ಇಲ್ಲಿ ಕಾಣಿಸ್ತಾ ಇದೆ.
ಬನ್ನಿ, ಏಂಜಲ್ಸ್ ಈ ಒಂದು ರಿಲೇಷನ್ಶಿಪ್ಗೆ ಏನು ಹೇಳ್ತಾ ಇದ್ದಾರೆ ಈ ಪ್ರೆಸೆಂಟ್ ಕಂಡೀಷನಲ್ಲಿ? ನನ್ನ ವ್ಯೂವರ್ಸ್ ಈಗ ಯಾರು ನೋಡ್ತಾ ಇದ್ದೀರಲ್ಲ, ಅವ್ರಿಗೋಸ್ಕರ ಏಂಜಲ್ಸ್ ಈ ರಿಲೇಷನ್ಶಿಪ್ಗೆ ಕೊಡ್ತಾ ಇರುವಂತಹ ಮೆಸೇಜ್ ಏನು ಕೊಡ್ತಾರೆ, ಈ ರಿಲೇಷನ್ಶಿಪ್ಗೆ ಏಂಜಲ್ಸ್ ಕಡೆಯಿಂದ ಇರುವಂತಹ ಒಂದು ಗೈಡೆನ್ಸ್ ಏನು ಗೈಡೆನ್ಸ್ ಕೊಡ್ತಾರೆ ಏಂಜಲ್ಸ್ ಅಂತ ನೋಡೋಣ. ಫ್ರೆಂಡ್ಸ್, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನಾದರೂ ರೆಮಿಡೀಸ್ ಬೇಕಾದರೆ ಕೇಳಿ ಆ್ಯಂಡ್ ಪರ್ಸ್ನಲ್ ರೀಡಿಂಗಿಗೆ ಕಾಂಟ್ಯಾಕ್ಟ್ ಮಾಡಿ. Okay, thank you, thank you, thank you angels. ನಾನು ಎಷ್ಟೇ ಬ್ಯುಸಿ ಇದ್ದರೂ ಕಾಲನ್ನು ಅಟೆಂಡ್ ಮಾಡಿರ್ತೀನಿ ಗೊತ್ತಾ. Within the next few months, remain positive, you are ready and choose a new direction. Friends, ಇಲ್ಲಿ ಆಲ್ಮೋಸ್ಟ್ ನಾನು ಆಗಲೇ ಹೇಳಿದೆ, ಬ್ರೇಕಪ್ ಸಿಚುವೇಷನಲ್ಲಿ ಇರುವಂಥವ್ರು ಇರ್ಬೋದು, ನೋ ಕಾಂಟ್ಯಾಕ್ಟ್ ಸಿಚುವೇಷನಲ್ಲಿ ಇರುವಂಥವ್ರು ಕೂಡ ಇರ್ಬೋದು, ಆ್ಯಂಡ್ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಇರುವಂಥವ್ರು ಇರ್ಬೋದು. ಏನಾಗ್ತಿದೆ ಅಂತಂದರೆ ವಿತಿನ್ the next few ಮಂತ್ಸಲ್ಲಿ ಒಂದು ರೆಸೊಲ್ಯೂಷನ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಯೂನಿವರ್ಸ್ ಕಡೆಯಿಂದ ಏಂಜಲ್ಸ್ ಹೇಳ್ತಾ ಇದ್ದಾರೆ. ಆ್ಯಂಡ್ ರಿಮೈನ್ ಪಾಸಿಟಿವ್, ದಯವಿಟ್ಟು ಪಾಸಿಟಿವ್ ಆಗಿರಿ, ಪಾಸಿಟಿವ್ ಆಗಿ ಥಿಂಕ್ ಮಾಡಿ ಅಂತ ಹೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವು ರೆಡಿ ಆದಾಗ, ನೀವು ಇದನ್ನೆಲ್ಲ ಒಂದು ಚೂಸ್ ಮಾಡಿಕೊಂಡು ರೆಡಿ ಆದಾಗ ಒಂದು ನ್ಯೂ ಡೈರೆಕ್ಷನಲ್ಲಿ ನೋಡಿ. ಅಂದರೆ ಆ್ಯಕ್ಚುಲಿ ಆವಾಗಲೇ ಹೇಳಿದೆ ನಾನು ನಿಮಗೆ, ಇಲ್ಲೇ ಒಂದು ಕಾರ್ಡಲ್ಲಿ ಬಂದಿತ್ತು ಗೊತ್ತಾ, ನ್ಯೂ ವಿಷನ್ ಅಂತ ಹೇಳಿ. This one ನೋಡಿ, ಇಲ್ಲಿ ಏಂಜಲ್ಸ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ, choose a new direction, choose a new direction ಅಂತ ಇದು ಬಂದಿದೆ ನೋಡಿ ಇಲ್ಲಿ. ಓಕೆ, ನ್ಯೂ ವಿಷನ್ ಅಂದರೆ ನೀವು ಅದನ್ನು ಚೂಸ್ ಮಾಡಬೇಕು ಅಂತ ಹೇಳಿ ಏಂಜಲ್ಸ್ ಕೂಡ ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಹೇಗಿತ್ತು ರೀಡಿಂಗ್? ಇಷ್ಟ ಆಯಿತಾ? ಸೊ ಇದು ಸಮ್ ಅಪ್ ಮಾಡ್ತಾಯಿದ್ದೀನಿ ನಾನು ರೀಡಿಂಗ್ನ. Okay, thank you. ನಿಮಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೀವು ಈ ಒಂದು ಪಾಸಿಟಿವ್ ಎನರ್ಜಿ ಏನಿದೆಯಲ್ಲ ಅದನ್ನು ಕ್ಲೈಮ್ ಮಾಡಿ, ಕಾಮೆಂಟ್ಸ್ ಮಾಡಿ. ಆ್ಯಂಡ್ ನಿಮ್ಗೆ ಯಾವ ಥರ ರೀಡಿಂಗ್ ಬೇಕು ಅಂತ ಪ್ಲೀಸ್ ಅಪ್ಡೇಟ್ ಮಾಡಿ, ನೋಡೋಣ. ನನಗೆ ಫ್ರೀ ಟೈಮ್ ಸಿಕ್ಕಿದ್ರೆ ಆ ರೀಡಿಂಗನ್ನು ಕೂಡ ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ, ನಿಮಗೆ ಎಜುಕೇಷನ್ ಬಗ್ಗೆ ಬೇಕಾದ್ರೂ ನೀವು ಕೇಳ್ಬೋದು, ಜಾಬ್, ಎಜುಕೇಷನ್, ನಿಮ್ಮ ಕರಿಯರ್, ಯಾವುದೇ ರೀತಿಯಿಂದ ಯಾವ ಥರದ ರೀಡಿಂಗ್ ಬೇಕಾದ್ರೂ ಕೇಳ್ಬೋದು. ಆ್ಯಂಡ್ ಸ್ಟಿಲ್ ಯಾವ ಥರದ ರೆಮಿಡಿ ಬೇಕಾದ್ರೂ ನೀವು ಕೇಳ್ಬೋದು. Okay, thank you, love you all. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Bye bye, take care.